ಹಲೋ
ನಾರಾಯಣ, ನಮಸ್ಕಾರ.
ಹಾ
ಬನ್ನೂರು ನಾಗರಾಜು, ಸವಾಲ್ ಟಿವಿ ರಿಪೋರ್ಟ್ರು, ಮೈಸೂರು.
ಹಾ ಹಾ
ಆ, ಇವತ್ತು ಏನೋ ನಿಮ್ದು ಬಂಧನ ಆಗಿದೆ ಅಂತ ಕೇಳ್ಪಟ್ಟೆ.
ಹ್ಮ್ ಹಾ ಸರ್.
ಆ, ಅದಕ್ಕೆ ಆ, ಅದಕ್ಕೇನೆ ನಾನು ನಿಮ್ಮ ಮೆಸೇಜ್ ನೋಡಿದೆ.
ಹಾ
ಬನ್ನೂರು ಪೊಲೀಸ್ ಇಲಾಖೆಯಿಂದ ನೀವು ಮತ್ತೆ ಶಿವರಾಮ್ ಅವರು ಬಂಧನ ಆಗಿದೆ ಅಂತ.
ಹೌದು ಹೌದು
ಕಾರಣ ಏನು ಸರ್?
ಹೌದು ಸರ್.
ಕಾರಣ ಏನು?
ಕಾರಣ ಇವತ್ತು ಸರ್ಕಾರದ
ಹ್ಮ್
ನೀತಿಗಳೇನಿದ್ದಾವೆ, ಶಿಕ್ಷಣ ನೀತಿ ಮತ್ತು ಆರೋಗ್ಯ ನೀತಿ,
ಹ್ಮ್
ಅದನ್ನು ಸರಿಪಡಿಸ್ಬೇಕು, ವಾಪಸ್ ಪಡಿಬೇಕು. ಈಗ ತಗೊಂಡಿರುವಂತ ನಿರ್ಧಾರಗಳನ್ನ, ಸರ್ಕಾರಿ ಶಾಲೆಗಳನ್ನ ಮ್ಯಾಗ್ನೆಟ್ ಶಾಲೆಯಾಗಿ ಪರಿವರ್ತನೆ ಮಾಡೋದನ್ನ ನಾವು ವಿರೋಧಿಸ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ಪಿ ಎಚ್ ಗಳು ಇನ್ನೂರ ಮೂವತ್ತೊಂಬತ್ತು ಏನು ಮುಚ್ತೀನಿ ಅಂತ ಅಥವಾ ಬೇರೆ ಆಲ್ಟರ್ನೇಟ್ ಮಾಡ್ತೀನಿ, ಡಿ ಡಿ ಪ್ರಮೋಟ್ ಮಾಡ್ತೀನಿ ಅಂತ ಹೊರಟವ್ರೆ, ಅದ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ
ಹ್ಮ್ ಹ್ಮ್ ಹ್ಮ್
ಅಂತ ಹೇಳಿ ನಾವು ಸುದ್ದಿಯನ್ನ ಮಾಡಿದ್ವಿ.
ಹ್ಮ್
ಇವತ್ತು ಏನೋ ರಾಷ್ಟ್ರಧ್ವಜ ಹಾರಿಸ್ತಾರೆ ಜಿಲ್ಲಾ ಕೇಂದ್ರಗಳಲ್ಲಿ, ಅಲ್ಲಿ ಪ್ರತಿಭಟನೆ ಮಾಡ್ತೀವಿ. ಒಂದು ಬಲಗೈಯಲ್ಲಿ ಆ ರಾಷ್ಟ್ರಧ್ವಜ, ಒಂದು ಎಡಗೈಯಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದ್ವಿ.
ಸರಿ.
ಅದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಬಂಧನ ಮಾಡಿದ್ದೀವಿ, ಶಾಂತಿ ಕದಲ್ತಾರೆ ಅಂತ ಹೇಳಿ ಅಂತೇಳಿ ಕರ್ಕೊಂಡ್ ಬಂದಿದ್ದಾರೆ ಜ್ಯೋತಿ ನಗರ ಪೊಲೀಸ್ ಟ್ರೈನಿಂಗ್ ಸೆಂಟರ್ಗೆ,
ಹ್ಮ್ ಮೈಸೂರು.
ಮೈಸೂರು.
ಈಗ ತಾವು ಎಲ್ಲಿಂದ ಹೊರಟಿದ್ದು ಬೆಳಗ್ಗೆ?
ಮನೆಯಿಂದ, ಬೆಟ್ಟಳ್ಳಿ ಶಿವರಾಮ್ ಅವರು, ಅವ್ರ ಶಿವರಾಮ್ ಮನೆಯಿಂದ, ಮತ್ತೆ ನಮ್ಮ ಮನೆಯಿಂದ.
ಯಾರು ನಿಮ್ಮನ್ನ ಅರೆಸ್ಟ್ ಮಾಡಿದ್ದು?
ಸುನಿಲ್ ಅಂತ S P duty.
Okay, Mysuru sorry Bannur station ವ್ಯಾಪ್ತಿಯಲ್ಲಿ.
ಹೌದು ಹೌದು.
ಈಗ ರಾಜ್ಯ ರೈತ ಸಂಘಟನೆ ಮೂಲ ಸಂಘಟನೆಯವರು ಮಾತ್ರ ಅರೆಸ್ಟ್ ಆಗ್ತಾ ಇದಾರಾ ಅಥವಾ ಬೇರೆ ಸಂಘಟನೆಯಲ್ಲಿ ಕೂಡ ಅರೆಸ್ಟ್ ಆಗ್ತಾ ಇದಾರಾ?
ಇಲ್ಲ ಇಲ್ಲ, ನಮ್ಮ ಸಂಘಟನೆಯವ್ರು ಮಾತ್ರ ಇವತ್ತು.
ಓಕೆ
ಆ ಬೇರೆಯವರು ಬೇರೆ ಬೇರೆ ಕಡೆ ಸಹಕಾರ ಕೊಟ್ಟವ್ರೆ, ಇಲ್ಲಿ ನಮ್ಮ ಸಂಘಟನೆಯವ್ರು ಮಾತ್ರ. ಮತ್ತೆ S D M C ಅವರು, ಅವರು ಇನ್ನೂ ಬಂದಿಲ್ಲ, ನೋಡ್ತೀನಿ ಅವ್ರ ಬಗ್ಗೆ.
ಓಕೆ okay ಈಗ Bannur S D M C ಅವರು ಇದಾರೆ, ಅಧ್ಯಕ್ಷರುಗಳು ಇದಾರೆ ಅವರು?
ಅವ್ರಿಲ್ಲ, ಅವರು ಇದರಲ್ಲಿ ಸಹ ಭಾಗಿಯಾಗಿಲ್ಲ, ನಮ್ಗೆ ಯಾರು ಫೋನ್ ಕೊಟ್ಟಿಲ್ಲ.
ಹ್ಮ್
ಈಗ ಏನ್ ಹೇಳ್ತಾರೆ ಅಂತ ನೋಡ್ಬೇಕು, ಯಾಕೆ ರಾತ್ರಿ ರಾತ್ರಿ ಆಗಿರೋದ್ರಿಂದ ಅವರೆಲ್ಲ ಈಗ ಮುಂದಕ್ಕೆ ಏನ್ ತೀರ್ಮಾನ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು.
ಹ್ಮ್ ಅಲ್ಲ, ಈಗ ಕೇಳಿ, ಎಷ್ಟೋ ಇಲಾಖೆಗಳು ಗಣರಾಜ್ಯೋತ್ಸವನೇ ಆಚರಿಸಲ್ಲ. ಅದಕ್ಕೆ ಇವತ್ತು ನಾನು ಸುದ್ದಿ ಕೂಡ ಮಾಡ್ತೀನಿ, ಯಾವ ಇಲಾಖೆಗಳು ಆಚರಿಸುತ್ತೆ, ಯಾವ ಇಲಾಖೆಗಳು ಆಚರಿಸಲ್ಲ ಸರ್ಕಾರಿ ಕಚೇರಿಗಳು ಅಂತ.
ಹ್ಮ್ ಹ್ಮ್
ಜೊತೆಗೆ ತಾವು ಏನು ಇವತ್ತು ಎಸ್ ಡಿ ಎಂ ಸಿ ಸದಸ್ಯರ ಜೊತೆ ರಾಜ್ಯ ರೈತ ಸಂಘ ಮಾಡಿರುವಂತ ಒಂದು ಈ ವಿಚಾರವಾಗಿ ಆ, ಇಡೀ ರಾಜ್ಯದಲ್ಲಿ ಎಲ್ಲಾರನ್ನೂ ಬಂಧನ ಮಾಡಿದ್ರೆ ಎಲ್ಲಿ ಕೂಡ ಹಾಕೋತಾರೆ ಅಂತ.
ಹ್ಮ್ ಹ್ಮ್ ನೋಡೋಣ, ಅದು ಅವ್ರು ತೀರ್ಮಾನ ಮಾಡ್ಬೇಕಾದ್ದು.
ಹಾ ಹಾ ಅಲ್ಲ, ನಿಮ್ಗೆ ಯಾವ್ದೇ ರೀತಿಯಂತ ಮಾಹಿತಿ ಕೊಟ್ಟ ಕೊಟ್ಟಿಲ್ಲ?
ಇಲ್ಲ, ಇದು ಮಾಹಿತಿ ಕೊಟ್ರೆ ನಾವು ಅಪ್ಸ್ಕ್ಯಾಂಡ್ ಆಗ್ಬಿಡ್ತೀವಿ ಅಂತ ಮಾಹಿತಿ ಕೊಡಲ್ಲ ಅವರು.
ಅದ್ ಗೊತ್ತು, ಲಿಖಿತವಾಗಿ ನಿಮ್ಗೆ ಮುಂಚಿನಾಗಿ ನಿಮ್ಮ.
ಅಲ್ಲಿ ಹಾಗೆ ಯಾವುದು ಕೊಟ್ಟಿಲ್ಲ.
ನಿಮ್ಮ ರಾಜ್ಯ ರೈತ ಸಂಘಟನೆಗೆ ಪ್ರಮುಖರು ಬರ್ಬೇಕಲ್ಲ, ಏನಂತ ಬರ್ಬೇಕು ಅಂತಂದ್ರೆ, ನೋಡಿ ಈ ತರ ನಾನು ಬಂಧನ ಮಾಡ್ಬೇಕಾಗತ್ತೆ, ನಾಳೆ ದಿನ ನೀವು ಏನೇನೋ ಹೋರಾಟಕ್ಕೆ ಇಳಿದ್ರೆ ಅದರಿಂದ ನೀವು ಅದನ್ನ ಹಿಂದಕ್ಕೆ ತಗೊಳ್ಳಿ ಅಂತ ಸಂಬಂಧಪಟ್ಟಂತೆ.
ಹಾ, ಬರ್ತಾರೆ ಈಗ. ಇಲ್ಲ, ಹೇಳಿದ್ರು ನಿನ್ನೆನೆ ಎಲ್ಲ ಮಾತಾಡಿದ್ರು, ಕಮಿಷನರ್ ಆದಿಯಾಗಿ ಎಲ್ಲರೂ ಮಾತಾಡಿದ್ರು.
ಹ್ಮ್ ಹಾ
ನಾವು ಹಿಂದೂ ತಗೊಳಕ್ಕೆ ಒಪ್ಪಿರ್ಲಿಲ್ಲ.
ಓಕೆ.
ನಾವು ಮಕ್ಕಳ ಹಿತದೃಷ್ಟಿಯಿಂದ, ಆರೋಗ್ಯದ ಹಿತದೃಷ್ಟಿಯಿಂದ.
ಬನ್ನೂರು ಹೋಬಳಿಲಿ ಎಷ್ಟು ಜನ ರಾಜ್ಯ ರೈತ ಸಂಘಟನೆ ಮೂಲ ಸಂಘಟನೆಯವರು ಅರೆಸ್ಟ್ ಆಗಿರೋದು ನೀವು ಬಿಟ್ರೆ?
ನಾನು ಮತ್ತೆ ಬೆಟ್ಟಳ್ಳಿ ಶಿವರಾಮ್ ಅವರು ಸದ್ಯಕ್ಕೆ, ಮತ್ತೆ ವಿಶ್ವನಾಥ್ ಉನ್ನಳಿ ಉಂಡಿ ಅವರು ಇಲ್ಲಿ ಬರ್ತಾ ಇದ್ದಾರೆ ಈಗ.
ಹಾ ಓಕೆ. ಸೌಲಭ್ಯಗಳು ಹೆಂಗಿದೆ ವ್ಯವಸ್ಥೆ ನಿಮ್ಗೆ?
ಇಲ್ಲ, ಈಗ ಇಳಿತಾ ಇದೀವಿ ಬಂದು, ಈಗ ಕರ್ಕೊಂಡ್ ಬಂದವ್ರೆ.
ಏನ್ರಲ್ಲಿ ಕರ್ಕೊಂಡು ಹೋದ್ರು?
ಆ
ಏನ್ರಲ್ಲಿ ಕರ್ಕೊಂಡು ಹೋದ್ರು?
ಜೀಪಲ್ಲಿ.
ಓಕೆ ಓಕೆ ಸರಿ. ಮುಂದಿನ Phone ಗೀನ ಕಾಂಟ್ಯಾಕ್ಟ್ ಮಾಡ್ತಾ ಇರಿ, ಫೋನ್ ಮಾಡ್ತೀನಿ ನಾನು ಮತ್ತೆ ಸುದ್ದಿ ಸುದ್ದಿ ಮಾಡ್ತಾ ಇದೀನಿ.
Okay, thank you. Okay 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 ಆಯ್ತು.
ಓಕೆ.